ನವೆಂಬರ್ ಇಪ್ಪತ್ತು ಇಪ್ಪತ್ತೆರಡರಂದು ಶ್ರೀ ಚನ್ನವೀರ ಶರಣರ ಮೂವತ್ತೊಂದನೇ ಪುಣ್ಯ ಸ್ಮರಣೋತ್ಸವ, ಸಾಮೂಹಿಕ ವಿವಾಹ ಜಾತ್ರಾ ಮಹೋತ್ಸವ ವಿವಿಧ ಕಾರ್ಯಕ್ರಮಗಳು ಜರುಗುವವು. ಸಾಮೂಹಿಕ ವಿವಾಹ ಮಹೋತ್ಸವವು ಪೂರ್ವ ತಯಾರಿ ನಡೆದಿದೆ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಂತಲಿ ಶಿರೂರ ಗ್ರಾಮದ ಸುಕ್ಷೇತ್ರ ಶ್ರೀ ಚನ್ನವೀರ ಶರಣರ ಮೂವತ್ತೊಂದನೆಯ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ, ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾಣ ಮಂಗಲೋತ್ಸವ, ಕುಂಭೋತ್ಸವ, ಸಾವಿರದ ಎಂಟು ದೀಪೋತ್ಸವ ಹಾಗೂ ನವೆಂಬರ್ ಇಪ್ಪತ್ತು ಗುರುವಾರ ಬೆಳಗ್ಗೆ ಏಳು ಮೂವತ್ತು ಈ ಗಂಟೆಗೆ ಶಟಸ್ಥಳ ಧ್ವಜಾರೋಹಣದೊಂದಿಗೆ ಜಾತ್ರಾ ಮಹೋತ್ಸವವು ಬೆಳಗ್ಗೆ ಎಂಟು ಗಂಟೆಗೆ ಕುಂಭೋತ್ಸವ ಪೂಜ್ಯ ಶ್ರೀ ಶಾಬ್ರ ವೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹಿರೇವಡ್ಡಟ್ಟಿ ಅವರಿಂದ ಜರುಗುವುದು. ಸಂಜೆ ಜಂತಲಿ ಶಿರೂರ ಶರಣರ ಬಳಗದವರಿಂದ ಊರಿನ ಕೆರೆಕೋಡಿ ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ರಥದ ಕಳಸ ಆಗಮಿಸುವುದು. ಸಂಜೆ ಲಘು ರಥೋತ್ಸವ ಹಾಗೂ ಸಾವಿರದ ಎಂಟು ದೀಪೋತ್ಸವ ಜರುಗುವುದು. ಸಂಜೆ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಪೂಜ್ಯರಿಂದ ಆಶೀರ್ವಚನ ಧರ್ಮಸಭೆ ಕೂಡ ಜರುಗುವುದು. ಈ ಪೂಜಾ ವಿವರವನ್ನ ದೇವಸ್ಥಾನದ ಪೂಜ್ಯರು ಹಾಗೂ ಜಂತಲಿ ಶಿರೂರು ಗ್ರಾಮದ ಗುರು ಹಿರಿಯರು ಮಾಹಿತಿಯನ್ನ ನೀಡಿದ್ದಾರೆ. ವರದಿ ಅರ್ಜುನ ಹೊಸಮನಿ, ಪ್ರಜಾಪವರ್ ಟಿವಿ, ಮುಂಡರಗಿ. ವರದಿ ಅರ್ಜುನ ಹೊಸಮನಿ, NKS TV, ಮುಂಡರಗಿ.
ಯಾರಾದ ಬಸವಾದಿ ಪ್ರಮಥರನ್ನ ಎನ್ನ ಹೃದಯದಲ್ಲಿ ಸ್ಮರಿಸಿ, ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಮಹಿಮ ಘನಮೌನಿ ನಡೆದಾಡುವ ದೇವರು ತ್ರಿಕಾಲಜ್ಞಾನಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಪರಂಪೂಜ್ಯ ಚಿಕ್ಕೇನಕೊಪ್ಪದ ಅಪ್ಪನ ಪವಿತ್ರ ಪಾದಕ್ಕೆ ಹಣಿಮಣಿದು ಮಹಾಜನತೆಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಎರಡನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಅನೇಕ ಗ್ರಾಮ ತಾಲೂಕುಗಳಿಂದ ಈ ಜಾತ್ರೆಗೆ ಸದ್ ಸದ್ಭಕ್ತರು ಆಗಮಿಸ್ತಾ ಇದ್ದಾರೆ. ಹಾಗೂ ಪರಂಪೂಜ್ಯ ಶಿವಶಾಂತವೀರ ಶಿವಶರಣರ ಅಮೃತ ಹಸ್ತದಿಂದ ಈ ತೇರು ಹಾಗೂ ಕೊಪ್ಪಳ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ಈ ಜಾತ್ರೆ ಪ್ರಾರಂಭಗೊಳ್ತಾ ಇದೆ. ಈ ಜಾತ್ರೆಗೆ ಅನೇಕ ದಾನಿಗಳು ಸಹಾಯ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಅವಳಿ ಗ್ರಾಮದ ಪರವಾಗಿ, ಶರಣ ಬಳ ಬಳಗದ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಅನೇಕ ಈ ಜಾತ್ರೆಗೆ ಗುರು ಹಿರಿಯರು, ಮಿತ್ರರು ಸಹಾಯ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಈ ಜಾತ್ರೆಯಲ್ಲಿ ಆ ಶರಣ ಕೃಪಾಶೀರ್ವಾದ ನೀಡಿ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ರೀತಿಯಾಗಿ ಇನ್ನೂ ವಿಜೃಂಭಣೆಯಿಂದ ಈ ಜಾತ್ರೆ ನೆರವೇರಲಿ ಅಂತ ತಿಳ್ಕೊಂಡು ಶ್ರೀಮಠದ ಪರವಾಗಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ತಮ್ಮ ಹೆಸರು?
ನಾನು ಶಿವು ಕಟ್ಟಿ, ಸೈಕಿನ್ ಜಂತ್ಲೀಶ್ವರು, ಶ್ರೀಮಠದ ಪರಮ ಭಕ್ತ.
ಈಗಾಗಲೇ ಜಂತ್ಲಿ ಶಿರೂರು ಶ್ರೀ ಚನ್ನವೀರ ಶರಣರ ಶಾಖಾ ಮಠದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಮೂವತ್ತೊಂದನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಾಳಿನ ದಿವಸ ನಡೆಯುವಂಥ ಕಾರ್ಯಕ್ರಮಗಳು. ನಾಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ, ಅಷ್ಟೋತ್ತರ ನಾಮಾವಳಿ, ಮಹಾಮಂಗಳಾರತಿ ಜರುಗಿದ ಮೇಲೆ ಇವತ್ತು ಹದಿನಾರು ಜೋಡಿ ಸಾಮೂಹಿಕ ಮದುವೆಗಳನ್ನು ಕೂಡ ಏರ್ಪಡಿಸಿದ್ದಾರೆ.
ನಾಡಿನ ಹರಗುರು ಚರಮೂರ್ತಿಗಳು ಹೊಸಳ್ಳಿಯ ಬೂದೀಶ್ವರ ಮಠದ ಶ್ರೀಗಳು, ಅದೇ ರೀತಿಯಾಗಿ ಹೂವಿನ ಶಿಗ್ಲಿಯ ವಿರಕ್ತ ಮಠದ ಶ್ರೀಗಳು, ಕಣಿಗನಹಾಳದ ಪರಮ ಪೂಜ್ಯ ಧರ್ಮರಾಜ ಅಜ್ಜನವರು, ಅದೇ ರೀತಿಯಾಗಿ ಶ್ರೀಮಠದ ಪರಮ ಪೂಜ್ಯರಾಗಿರುವಂತಹ ಶಿವಶಾಂತವೀರ ಮಹಾಶರಣರು ಅದೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಬಂದಿರುವಂಥ ಭಕ್ತರಿಗೆ ದರ್ಶನ ಮತ್ತು ಆಶೀರ್ವಚನ ಸಂದೇಶವನ್ನು ದಯಪಾಲಿಸುವಂಥವರಾಗಿದ್ದಾರೆ. ನಂತರದಲ್ಲಿ ಪ್ರವಚನದ ಮಂಗಲ ನುಡಿ, ತುಲಾಭಾರ ಕಾರ್ಯಕ್ರಮಗಳು, ಸನ್ಮಾನ ಕಾರ್ಯಕ್ರಮಗಳು, ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನು ನಾಳಿನ ದಿವಸ ಹನ್ನೆರಡು ಗಂಟೆಯಿಂದ ಪ್ರಾರಂಭ ಆಗ್ತಕ್ಕಂಥ ಕಾರ್ಯಕ್ರಮ, ಹನ್ನೊಂದು ಮೂವತ್ತಕ್ಕೆ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಈ ಎಲ್ಲ ಕಾರ್ಯಕ್ರಮಕ್ಕೆ ಈಗಾಗಲೇ ಎಲ್ಲ ನಮ್ಮ ಭಕ್ತಾದಿಗಳು ಇವತ್ತು ಬಹಳ ರುಚಿಕರವಾಗಿರುವಂತಹ ಬುಂದೆ ಪ್ರಸಾದವನ್ನ, ಬಹಳ ಚಲೋ ಪ್ರಸಾದವನ್ನು ವ್ಯವಸ್ಥೆ ಮಾಡಿದ್ದಾರೆ. ಬಂದ ಭಕ್ತರಿಗೆ ಈಗಾಗಲೇ ಐದಾರು ಚೀಲ ಜೋಳದ ಒಂದು ರೊಟ್ಟಿ, ಮೂರ್ನಾಲ್ಕು ಇಂಟಿನ ಹಿಟ್ಟಿನ ಒಂದು ಚಪಾತಿ, ದಾಲು, ಮುಳಗಾಪಲ್ಲೆ, ಅನ್ನ, ಸಾರು, ಉಪ್ಪಿನಕಾಯಿ, ಭಾಳ ವ್ಯವಸ್ಥಿತವಾಗಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ನಾಳಿನ ದಿವಸ ಮಾಡಿಕೊಂಡಿದ್ದಾರೆ. ತದನಂತರ ಈ ಧರ್ಮ ಕಾರ್ಯಕ್ರಮ, ಧರ್ಮ ಚಿಂತನ ಕಾರ್ಯಕ್ರಮ ಮುಗಿದ ಮೇಲೆ ಇವತ್ತು ಆ ರಾತ್ರಿ ಹತ್ತು ಮೂವತ್ತಕ್ಕೆ ಸುಂದರ ಸಾಮಾಜಿಕ ನಾಟಕ ಮಗ ಹೋದರು ಮಾಂಗಲ್ಯ ಬೇಕು ಅಂತಕ್ಕಂಥ ನಾಟಕವನ್ನು ಏರ್ಪಡಿಸಿದ್ದಾರೆ. ಒಟ್ಟಾರೆ ಈ ಕಾರ್ಯಕ್ರಮಕ್ಕೆ ಸುಮಾರು ಶ್ರೀಮಠದ ಎಲ್ಲ ಶರಣ ಬಳಗ, ಬಳ್ಳಾರಿ, ಹೊಸಪೇಟೆ, ಇವತ್ತು ಹುಬ್ಬಳ್ಳಿ, ಧಾರವಾಡ, ಅನೇಕ ಆಂಧ್ರ, ಕೇರಳ, ಅನೇಕ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಬೇರೆ ಹಳ್ಳಿಗಳಿಂದ ಇವತ್ತು ಸ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಕೂಡುವ ನಿರೀಕ್ಷೆ ಈ ಕಾರ್ಯಕ್ರಮ.